ನ್ಯೂಸ್ ಕಾರ್ಕಳದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು ನಾವಿವತ್ತು ಕಾರ್ಖಳ ತಾಲೂಕಿನ ಬೈಲೂರಿನ ಓಮಿಕಾಲ್ ಬೆಟ್ಟದಲ್ಲಿರುವಂತಹ ಪರಶುರಾಮ ಥೀಮ್ ಪಾರ್ಕ್ ನಲ್ಲಿ ಈ ಒಂದು ಥೀಮ್ ಪಾರ್ಕ್ ಎರಡ್ ಸಾವಿರದ ಇಪ್ಪತ್ ಮೂರರ ಜನವರಿಯಲ್ಲಿ ಉದ್ಘಾಟನೆಗೊಂಡಿತು ಅದೇ ಉದ್ಘಾಟನೆಗೊಂಡ ಅಂದಿನಿಂದ ಇಂದಿನವರೆಗೆ ವಿವಾದದಲ್ಲೇ ಇದೆ ಮುಖ್ಯವಾಗಿ ಇಲ್ಲಿರುವಂತಹ ಪರಶುರಾಮನ ಮೂರ್ತಿ ಅರ್ಧ ಭಾಗವೇ ಇದೆ ವಿವಾದಕ್ಕೆ ಯಾವಾಗ ಕೊನೆ ಎಂಬುದು ಕೂಡ ಗೊತ್ತಿಲ್ಲ ಇಂತಹ ಒಂದು ಸಂದರ್ಭದಲ್ಲಿ ಇಲ್ಲಿಗೆ ಅಂದ್ರೆ ಈ ಒಂದು ಕಟ್ಟಡಕ್ಕೆ ಅಳವಡಿಸಿರುವಂತಹ ಮೇಲ್ಚಾವಣಿಯ ತಾಮ್ರದ ಹೊದಿಕೆಗಳು ಕಳ್ಳತನವಾಗಿದೆ ಒಂದು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ದುಷ್ಕೃತ್ಯ ನಡೆಯುವಂತದ್ದು ಆಡಳಿತ ವ್ಯವಸ್ಥೆಗೆ ಕಪ್ಪು ಚುಕ್ಕೆ ಅಂತಿದೆ ಅಹ್ ಈ ಒಂದು ಘಟನೆಯ ಬಗ್ಗೆ ಕ್ಷೇತ್ರದ ಶಾಸಕರು ಏನ್ ಹೇಳ್ತಾರೆ ಎಂಬುದನ್ನು ನೋಡೋಣ ಪರಶುರಾಮ ಥೀಮ್ ಪಾರ್ಕ್ ಒಂದು ಕನಸಿನ ಯೋಜನೆ ಇದು ಅತ್ಯಂತ ಪ್ರವಾಸೋದ್ಯಮದ ದೃಷ್ಟಿಯಿಂದ ವಿಜೃಂಭಿಸಬೇಕಾಗಿದ್ದಂಥ ಈ ಕ್ಷೇತ್ರ ನಾನು ಎರಡೂವರೆ ವರ್ಷದ ಬಳಿಕ ಇಲ್ಲಿಗೆ ಬರ್ತಾ ಇದ್ದೇನೆ ಅತ್ಯಂತ ಮನಸ್ಸಿಗೆ ವೇದನೆ ಒಳಗೆ ಬರಬೇಕಾದ್ರೆ ಒಂದು ಬಾಳು ಬಿದ್ದಂಥ ಪರಿಸ್ಥಿತಿ ಈ ಪರಶುರಾಮ ಥೀಮ್ ಪಾರ್ಕಿಗೆ ಆಗಿರುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ ಯಾವ ಕನಸನ್ನು ಇಟ್ಟುಕೊಂಡು ಯೋಜನೆಯನ್ನು ನಾವು ಆರಂಭ ಮಾಡಿದ್ವಿ ಆದರೆ ಇವತ್ತು ಎರಡೂವರೆ ವರ್ಷದ ಬಳಿಕ ಇಲ್ಲಿಗೆ ನಾನು ಬಂದಾಗ ಅತ್ಯಂತ ಮನಸ್ಸಿನೋವಾಗುತ್ತೆ ನನಗೆ ಮಾತ್ರ ಅಲ್ಲ ಇಲ್ಲಿ ಬಂದು ನೋಡುವಂಥ ಎಲ್ಲರಿಗೂ ಕೂಡ ಮನಸ್ಸಿಗೆ ನೋವಾಗಲೇಬೇಕು ಇಂಥ ಲೈಟಿಂಗ್ನಿಂದ ದ್ವೀಪ್ ದೀಪಾಲಂಕಾರದಿಂದ ಕಾರ್ಯಕ್ರಮಗಳಿಂದ ಜಗಮಗಿಸಬೇಕಾಗಿದ್ದಂಥ ಪರಶುರಾಮ ಥೀಮ್ ಪಾರ್ಕನ್ನು ಅಸೂಯೆಯ ಕಾರಣಕ್ಕೆ ರಾಜಕಾರಣದ ಕಾರಣಕ್ಕೆ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸ್ದಲೇ ವಿವಾದಗಳನ್ನು ಮಾಡಿ ಇದೊಂದು ನಿರ್ಜನವಾದಂಥ ಪ್ರದೇಶವನ್ನಾಗಿ ಮಾಡಿದಂಥ ಕೀರ್ತಿ ಏನಾರಿದ್ರೆ ಅದು ಕಾಂಗ್ರೆಸ್ಸಿಗರಿಗೆ ಹಾಗಾಗಿ ಇವತ್ತಿನ ಇಡೀ ಪ್ರದೇಶವನ್ನು ನೋಡಿದಾಗ ಅತ್ಯಂತ ಬೇಸರ ಆಗುತ್ತೆ ದುಃಖ ಆಗುತ್ತೆ ಈ ರೀತಿಯಾದಂಥ ಪರಿಸ್ಥಿತಿ ಒಂದು ಪ್ರವಾಸೋದ್ಯಮದ ಯೋಜನೆಗೆ ಬರಬಾರ್ದಾಗಿತ್ತು ಎರಡನೇದು ನಿನ್ನೆ ಸಂಜೆ ನನಗೆ ಗೊತ್ತಾಯಿತು ಈ ಪರಶುರಾಮ ಥೀಮ್ ಪಾರ್ಕಿನ ಮೇಲ್ಛಾವಣಿಗಳನ್ನು ಮತ್ತು ಬಾಗಿಲನ್ನು ಒಡೆದು ಕಳ್ಳತನ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಎನ್ನುವಂಥದ್ದು ನಿನ್ನೆ ರಾತ್ರಿ ನನಗೆ ಗೊತ್ತಾಯಿತು ಬಹುಶಃ ಕಾರ್ಕಳದ ಇತಿಹಾಸಕ್ಕೆ ಇದೊಂದು ದುರ್ದೈವ ಅಂತ ನಾನು ನನ್ನ ಪ್ರವಾಸೋದ್ಯಮದ ದೃಷ್ಟಿಯಿಂದ ಈ ಯೋಜನೆಯನ್ನು ಏನು ಆರಂಭ ಮಾಡಿದ್ವಿ ಇದೊಂದು ನಿರ್ಜನವನ್ನು ಪ್ರದರ್ಶನವನ್ನಾಗಿ ಮಾಡಿ ಇವತ್ತು ಕಳ್ಳರು ಒಕ್ಕುವ ತನಕವೂ ಕೂಡ ಕಾಂಗ್ರೆಸ್ ಇದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಇದಕ್ಕೆ ಅವರೇ ಕಾರಣ ಈ ಯೋಜನೆಯನ್ನು ವಿವಾದವನ್ನಾಗಿಸಿಕೊಂಡು ಇನ್ನೇನೋ ರಾಜಕೀಯ ಮಾಡಬೇಕು ಅನ್ನುವಂಥ ಹುನ್ನಾರವನ್ನು ಸ್ಥಳೀಯ ಕಾಂಗ್ರೆಸ್ಸಿಂದ ಹಿಡಿದ್ರು ಎಲ್ಲರೂ ಕೂಡ ಇದನ್ನು ಮಾಡಿದರು ಮಾನ್ಯ ಜಿಲ್ಲಾಧಿಕಾರಿಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ನ ಹತ್ತನೇ ತಾರೀಕು ಅಕ್ಟೋಬರ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ನಾಲ್ಕನೇ ತಾರೀಕು ಇದರ ಮೂರ್ತಿಯ ಮಾರ್ಪಾಡನ್ನು ಮಾಡಬೇಕು ಅನ್ನುವಂಥ ಆದೇಶವನ್ನು ಕೊಟ್ಟಿದ್ದಾರೆ ನಾನು ಮತ್ತು ಉಲ್ಲೇಖ ಮಾಡ್ತೇನೆ ಅಕ್ಟೋಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಮಾನ್ಯ ಜಿಲ್ಲಾಧಿಕಾರಿಗಳು ಮೂರ್ತಿಯನ್ನು ಮಾರ್ಪಾಡು ಮಾಡಬೇಕು ಅಂತೇಳಿ ಲಿಖಿತ ಆದೇಶವನ್ನು ಕೊಟ್ಟಿದ್ದರು ಆ ಆದೇಶದ ಅನ್ವಯವೇ ಈ ಎಲ್ಲ ಚಟುವಟಿಕೆಗಳು ಕೂಡ ನಡೆದಿತ್ತು ಇದನ್ನು ಗಾಳಿಗೆ ತೂರಿ ಇದನ್ನು ವಿವಾದವನ್ನಾಗಿ ಅವತ್ತಿಂದ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು ಅದರ ಪರಿಣಾಮವಾಗಿ ಇವತ್ತಿನ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ಇಲ್ಲಿ ಇವ ಒಳಗೆ ಬಂದಾಗ ಅನಿಸುತ್ತೆ ಬರೀ ಕಳ್ತನ ಮಾತ್ರ ಅಲ್ಲ ಇನ್ಯಾವುದೋ ಅನೈತಿಕ ಚಟುವಟಿಕೆಗಳು ನಡೆಯುವಂಥ ತಾಣ ಇದಾಗತ್ತೆ ಇನ್ಯಾರೋ ಬೇರೆ ಬೇರೆ ರೀತಿಯಾಗಿ ಸಮಾಜಕ್ಕೆ ಪೂರಕ ಅಲ್ಲದಂಥ ಚಟುವಟಿಕೆಗಳಿಗೆ ಈ ತಾಣ ಆಗ್ಬಿಡ್ಬೋದೇನನ್ನುವಷ್ಟು ಮಟ್ಟಿಗೆ ಕಸ ಕಡ್ಡಿಗಳು ಬೆಳೆದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ ಏನೋ ನಾಲ್ಕೂವರೆ ಕೋಟಿ ರೂಪಾಯಿ ಹಣವನ್ನು ಇದಕ್ಕೆ ಬಿಡುಗಡೆ ಮಾಡಲಿಕ್ಕೆ ಬಾಕಿ ಇತ್ತು ಅಂದರೆ ಬಿ ಜೆ ಪಿಯ ಸರ್ಕಾರದ ಕಾಲದಲ್ಲಿ ಮಂಜೂರಾತಿ ಆಗಿತ್ತು ನೀವು ಬಿಡುಗಡೆ ಮಾಡಲಿಕ್ಕೆ ಬಾಕಿ ಇಟ್ಟಿದ್ದಿರಿ ಇದನ್ನು ತಕ್ಷಣ ಬಿಡುಗಡೆ ಮಾಡಿ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಲಿಕ್ಕೆ ಸರ್ಕಾರ ಮೊದಲನೇ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಬೇಕು ಎರಡನೇದು ನಾನು ಜಿಲ್ಲಾಡಳಿತಕ್ಕೆ ಹೇಳೋದು ನೀವೇ ಜಿಲ್ಲಾಡಳಿತವೇ ಇದಕ್ಕೆ ಅನುಮತಿಯನ್ನು ಕೊಟ್ಟ ನಂತರ ಈಗ ಯಾಕೆ ಸುಮ್ಮನೆ ಕೂತಿದ್ದೀರಿ ಇದಕ್ಕೆ ಸಾರ್ವಜನಿಕ ಪ್ರವೇಶಕ್ಕೆ ಮುಕ್ತವಾದಂಥ ಅವಕಾಶವನ್ನು ಕೊಡಿ ನೀವು ವಿವಾದ ಏನು ಬೇಕಾದ್ರೆ ಬಗೆಹರಿಸ್ಕೊಳ್ಳಿ ನಮಗೇನು ತೊಂದರೆ ಇಲ್ಲ ಸಾರ್ವಜನಿಕ ಪ್ರವೇಶಕ್ಕೆ ಮುಕ್ತ ಅವಕಾಶವನ್ನು ಕೊಟ್ಟು ಇಲ್ಲಿ ನಡಲಿಕ್ಕೆ ಅವಕಾಶವನ್ನು ಕೊಡಬೇಕು ಮತ್ತು ಯಾರು ಇದರ ವಿವಾದಗಳನ್ನು ಮಾಡಿ ಅನಗತ್ಯ ಅಪಪ್ರಚಾರಗಳನ್ನು ಮಾಡಿದ್ರು ಅವರು ಬೇಷರತ್ತಾಗಿ ಇದಕ್ಕೆ ಕ್ಷಮೆಯನ್ನು ಕೇಳಿ ವಾಪಸ್ ಹೋಗಬೇಕಿದ್ರಿಂದ ನನಗನ್ಸತ್ತು ಧರ್ಮಸ್ಥಳದಲ್ಲಿ ಒಂದು ಬುರುಡೆ ಗ್ಯಾಂಗು ಇಲ್ಲಿ ಒಂದು ಫೈಬರ್ ಗ್ಯಾಂಗು ಇವೆಲ್ಲವೂ ಕೂಡ ಒಂದು ಅಪಪ್ರಚಾರವನ್ನು ಮಾಡುವಂಥ ಗ್ಯಾಂಗ್ಗಳಲ್ಲಿ ಇರುವಂಥದ್ದು ಅದರ ಪರಿಣಾಮವಾಗಿ ಈ ಪರಿಸ್ಥಿತಿ ಇವತ್ತು ಇಲ್ಲಿ ನಿರ್ಮಾಣ ಆಗಿದ್ದು ಅಂತ ಅನಿಸುತ್ತೆ ಹಾಗಾಗಿ ಇನ್ನೂ ಸಾರ್ವಜನಿಕರ ತಾಳ್ಮೆ ಕಟ್ಟೆ ಹೊಡಿಲಿಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು ಅಗತ್ಯ ಇದೆ ನಾನು ಶಾಸಕನಾಗಿ ವಿವಾದಗಳಾದಂಥ ಸಂದರ್ಭದಲ್ಲಿ ಸುಮ್ಮನೆ ಇದ್ದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಯಾಕೆಂದರೆ ಎಲ್ಲವೂ ದಾಖಲೆಗಳ ಪ್ರಕಾರ ನಡೆದಿದ್ದು ಯಾವುದೂ ಮ ಬಾಯಿ ಮಾತಿನಲ್ಲಿ ನಡೆದಿರೋದಲ್ಲ ಇವತ್ತು ಎರಡೂವರೆ ವರ್ಷದ ಬಳಿಕ ಇಲ್ಲಿಗೆ ಬಂದಾಗ ಅತ್ಯಂತ ನೋವಾಗುತ್ತೆ ಇಂಥ ಪ್ರಾಜೆಕ್ಟನ್ನು ಕಾಂಗ್ರೆಸ್ಸಿಗರು ಕಾರ್ಕಳದ ವಿರೋಧಿಗಳು ಈ ರೀತಿಯಾದಂಥ ಪರಿಸ್ಥಿತಿ ಮಾಡಿಬಿಟ್ರಲ್ಲ ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ಹಾಗಾಗಿ ಸರ್ಕಾರ ಇದಕ್ಕೆ ತಕ್ಷಣ ಮಧ್ಯಪ್ರವೇಶವನ್ನು ಮಾಡಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಯಾರು ಇದರ ಹಿಂದೆ ತಪ್ಪಿತಸ್ತಿದ್ರೆ ಅವ್ರ ಮೇಲೆ ತಕ್ಷಣವಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಭಾಳ ಆಶ್ಚರ್ಯ ಮತ್ತು ವಿಚಿತ್ರ ಏನು ಅಂತ ಕೇಳಿದರೆ ಪರಶುರಾಮ ವಿವಾದವನ್ನು ಸೃಷ್ಟಿ ಮಾಡಿದಂತಹ ಪರಶುರಾಮ ಅಭಿವೃದ್ಧಿಯ ಸಮಿತಿಯೇ ವಿಸರ್ಜನೆ ಆಗಿದೆ ಈಗ ಸಮಿತಿ ವಿಸರ್ಜನೆ ಆಗಿದೆ ಇವ್ರು ಯಾರೋ ಐ ಪಿ ಎಲ್ ಪಿ ಪಿ ಎಲ್ ಹೋಗ್ತೀನಿ ಅಂತ ಹೇಳ್ತಾರೆ ನಾವು ಅಭಿವೃದ್ಧಿಯ ಪರ ಅಂತ ಹೇಳ್ತಾರೆ ಒಂದಕ್ಕೊಂದು ಸಂಬಂಧಗಳಿಲ್ಲದಂಥ ಪರಿಸ್ಥಿತಿ ಹಾಗಾಗಿ ನಾನು ಸರ್ಕಾರವನ್ನು ಆಗ್ರಹ ಮಾಡುವಂಥದ್ದು ಜಿಲ್ಲಾಡಳಿತ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಏನು ನಿರ್ಧಾರವನ್ನು ತೆಗೆದುಕೊಂಡಿತ್ತು ಅದನ್ನು ಅನುಷ್ಠಾನ ಮಾಡುವಂಥ ಕಾರ್ಯವನ್ನು ಮಾಡಲಿ ನಮ್ಮದು ಹೊಸ ಬೇಡಿಕೆ ಏನಿಲ್ಲ ಜಿಲ್ಲಾಡಳಿತ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ತೆಗೆದುಕೊಂಡಂಥ ನಿರ್ಣಯ ಆ ನಿರ್ಣಯದ ಪ್ರಕಾರವೇ ಇದು ಮುಂದುವರಿಬೇಕು ಅನ್ನುವಂಥ ಆಗ್ರಹ ನಾನು ಮಾಡ್ತಾ ಸಾರ್ವಜನಿಕ ಮುಕ್ತ ಪ್ರವೇಶಕ್ಕೆ ಅವಕಾಶವನ್ನು ಕೊಡಬೇಕು ನಾನಿವತ್ತು ನಮ್ಮೆಲ್ಲ ಸ್ಥಳೀಯ ಪ್ರಮುಖರ ಜೊತೆಗೆ ಮಾತುಕತೆಯನ್ನು ಮಾಡಿದ್ದೇನೆ ನಾನಿವತ್ತು ಇದಕ್ಕೆ ಆಗ್ರಹವನ್ನು ಮಾಡ್ತೇನೆ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೇನೆ ನಾವು ಮುಂದಿನ ಭಾನುವಾರ ಅಂದರೆ ಎರಡು ಸಾವಿರ ಎರಡು ನಾಡಿದ ಹನ್ನೊಂದನೇ ತಾರೀಕು ಭಾನುವಾರ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತೇವೆ ಬಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ ಇಡೀ ಪರಿಸರವನ್ನು ಜಿಲ್ಲಾಡಳಿತ ಸ್ವಚ್ಛ ಮಾಡೋದಿಲ್ಲ ಅಂತಂದರೆ ನಾವು ಸ್ವಚ್ಛತೆಯನ್ನು ಮಾಡ್ತೇವೆ ಮೊದಲನೇದು ಎರಡನೇದು ಮಕರ ಸಂಕ್ರಾಂತಿಯ ದಿನದಿಂದ ಒಂದು ತಿಂಗಳಗಳ ಕಾಲ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಡ್ತೇವೆ ನೀವು ವಿವಾದವನ್ನು ಯಾವ ಬೇಕಾದ್ರೂ ಬಗೆಹರಿಸ್ಕೊಳ್ಳಿ ಆದರೆ ಇದು ಸಾರ್ವಜನಿಕ ಮುಕ್ತವಾಗಿ ಸಾರ್ವಜನಿಕರು ಬರುವಂತಾಗಬೇಕು ಜನ ಓಡಾಡುವಂತಾಗಬೇಕು ಹಾಗಾಗಿ ಮಕರ ಸಂಕ್ರಾಂತಿಯಿಂದ ಮುಂದಿನ ಒಂದು ತಿಂಗಳ ಕಾಲ ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತವೆ ಅದಕ್ಕೆ ಜನ ಬರಬೇಕು ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೇವೆ ಹನ್ನೊಂದನೇ ತಾರೀಕು ಸ್ವಚ್ಛತೆಗೆ ದೊಡ್ಡ ಪ್ರಮಾಣದಲ್ಲಿ ಸ್ವಚ್ಛತೆಗೆ ಕರೆಯನ್ನು ಕೊಡ್ತವೆ ಇದಕ್ಕೆ ಸಂಪೂರ್ಣವಾದಂತಹ ಅನುಮತಿಯನ್ನು ಜಿಲ್ಲಾಡಳಿತ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ ನೀವು ಪ್ರತಿಮೆ ಎಲ್ಲಿ ವಿವಾದ ಇದೆ ಆ ಪ್ರತಿಮೆಗೆ ನೀವು ಅವಕಾಶವನ್ನು ನಿರಾಕರಣೆ ಮಾಡಿದರೆ ಜಿಲ್ಲಾಡಳಿತಕ್ಕೆ ಬಿಟ್ಟಿದ್ದು ಆದರೆ ಒಳಗಡೆ ಮ್ಯೂಸಿಯಮ್ಗೆ ಹೋಗ್ಬೋದು ಒಳಗಡೆ ನಮ್ದು ಸ್ಟುಡಿಯೋ ಇದೆ ಆ ಸ್ಟುಡಿಯೋ ನೋಡ್ಲಿಕ್ಕೆ ಅವಕಾಶ ಇದೆ ಸ್ವಚ್ಛಂದವಾದಂಥ ಪರಿಸರ ಇದೆ ಕೆಳಗಡೆ ಕ್ಯಾಂಟೀನ್ ಇದೆ ಆಡಿಟೋರಿಯಂ ಇದೆ ಇಲ್ಲೆಲ್ಲವೂ ಕೂಡ ಕಾರ್ಯಕ್ರಮ ಮಾಡಬಹುದು ಹಾಗಾಗಿ ಮತ್ತೆ ಐ ಎಫ್ಐಆರ್ ಆಗಿ ಚಾರ್ಜ್ ಶೀಟ್ ಅನ್ನು ಸರ್ಕಾರ ಮಾಡಿತು ಆ ಚಾರ್ಜ್ ಶೀಟ್ನಲ್ಲೇ ಸರ್ಕಾರ ಸ್ಪಷ್ಟ ಹೇಳಿದೆ ನಾನು ಹೇಳಿರೋದಲ್ಲ ಚಾರ್ಜ್ ಶೀಟ್ನಲ್ಲಿ ಹೇಳಿರೋದೇನು ಇದು ಫೈಬರ್ ಅಲ್ಲ ಅನ್ನುವಂಥ ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟ ಆಗಿದೆ ವಿವಾದಗಳಿರುವಂಥದ್ದು ಅಲ್ಲೇ ಇದ್ದಿದ್ದು ಚಾರ್ಜ್ ಶೀಟ್ನಲ್ಲಿ ವಿವಾ ಅಲ್ಲ ಅಂತ ಆದ ನಂತರ ಇನ್ನೇನು ವಿವಾದ ಇದೆ ಮತ್ತು ಸಮಿತಿಯೇ ವಿಸರ್ಜನೆ ಆಗಿದೆ ಯಾರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದು ಅವರೇ ಇದನ್ನು ವಿಸರ್ಜನೆಯನ್ನು ಮಾಡಿದ್ದಾರೆ ಆ ಸಮಿತಿಯನ್ನು ಹಾಗಾಗಿ ಇನ್ನೇನು ಉಳಿದಿಲ್ಲ ಇದರಲ್ಲಿ ಹಾಗಾಗಿ ಇನ್ನು ರಾಜಕೀಯ ಮಾಡೋದನ್ನು ಬಿಟ್ಟು ಕಾರ್ಕಳದ ಅಭಿವೃದ್ಧಿಯ ದೃಷ್ಟಿಯಿಂದ ಮಸ್ತಕಾಭಿಷೇಕ ಎದುರುಗೊಳ್ತಾ ಇರುವಂಥ ಸಂದರ್ಭದಲ್ಲಿ ಪ್ರವಾಸಿಗರು ಹತ್ತಾರು ಕಡೆಗಳಲ್ಲಿ ಕಾರ್ಕಳಕ್ಕೆ ಬರುವಂತಾಗಬೇಕು ಆಗಬೇಕು ಇದಕ್ಕೆ ನೀವು ಮಾಡಬೇಕು ಯಾರು ಇದರ ಹಿಂದೆ ಅನಗತ್ಯವಾದಂಥ ವಿವಾದಗಳನ್ನು ಮಾಡಿ ಅಪಪ್ರಚಾರಗಳನ್ನು ಮಾಡಿ ಬೇಳೆ ಬೇಯಿಸ್ಕೊಳ್ಳೋವಂಥ ಪ್ರಯತ್ನ ಮಾಡಿದರು ದಯಮಾಡಿ ಇವರೆಲ್ಲರೂ ಕೂಡ ಹಿಂದೆ ಸರಿಯಿರಿ ಬೈಲೂರಿನ ಜನ ನೀರೆಯ ಜನ ಎರಲಪಾಡಿಯ ಜನ ಕುಕ್ಕಂದೂರಿನ ಈ ಪರಿಸರದ ಜನ ಇದನ್ನು ಕೈ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಾವು ಚಾಲನೆಯನ್ನು ಕೊಡ್ತೀವಿ ಇದಕ್ಕೆ ಜಿಲ್ಲಾಡಳಿತ ಅನುಮತಿಯನ್ನು ಕೊಡಬೇಕು ನಾನು ಹೇಳ್ತೇನೆ ಅಕಸ್ಮಾತ್ ನಾವು ಮಾಡಲಿಕ್ಕೆ ನೀವು ಅನುಮತಿ ಕೊಡಲ್ಲ ಅಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಥವಾ ಪ್ರವಾಸೋದ್ಯಮ ಇಲಾಖೆ ಜಿಲ್ಲಾಡಳಿತ ಅವ್ರು ಮಾಡಲಿ ಇದನ್ನು ನೀವು ಮಾಡಲ್ಲ ಅಂದರೆ ನಾವು ಮಾಡ್ತೀವಿ ಒಂದ ಮೊದಲನೇದು ಹನ್ನೊನೇ ತಾರೀಕಿನೊಳಗೆ ನೀವು ಸ್ವಚ್ಛತೆ ನೀವು ರೆಡಿ ಆಗಬೇಕು ಇಲ್ಲಾಂದ್ರೆ ನಾವು ಸ್ವಚ್ಛತೆ ಮಾಡ್ತೇವೆ ಸಾವಿರಾರು ಜನ ಬಂದು ನಾವು ಸ್ವಚ್ಛತೆ ಮಾಡ್ತೇವೆ ಇಲ್ಲ ಕಾರ್ಯಕ್ರಮಗಳನ್ನು ಅವ್ರು ಮಾಡಲಿ ಅವ್ರು ಅಂದರೆ ನಾವು ಮಾಡ್ತೇವೆ ನೀವು ಮಾಡಲ್ಲ ನಮಗೂ ಬಿಡಲ್ಲ ಅಂತಂದರೆ ನಿಮಗೂ ಅದರಲ್ಲಿ ಉದ್ದೇಶ ಏನಿರೋದು ಅರ್ಥ ಆಗಬೇಕು ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ತಮಕೊಳ್ಬೇಕು ಅಂತ ನನ್ನ ಅಲ್ಲ ಇದರಲ್ಲಿ ನಾನು ತುಂಬ ರಾಜಕಾರಣ ಮಾತಾಡ್ಲಿಕ್ಕೆ ಹೋಗಲ್ಲ ಯಾಕೆಂತಂದರೆ ಸ್ಥಳೀಯ ಕಾಂಗ್ರೆಸ್ಗರಿಗೆ ಪ್ರವಾಸೋದ್ಯಮ ಬೇಕಾಗಿರಲಿಲ್ಲ ಸ್ಥಳೀಯ ಕಾಂಗ್ರೆಸ್ಸಿನ ಮುಖಂಡರಿಗೆ ಅಭಿವೃದ್ಧಿ ಬೇಕಾಗಿರಲಿಲ್ಲ ಸ್ಥಳೀಯ ಕಾಂಗ್ರೆಸ್ಸಿಗರಿಗೆ ಕಾರ್ಕಳ ಪ್ರಸಿದ್ಧಿಯಾಗಬೇಕು ಅಂತ ಬೇಕಾಗಿರಲಿಲ್ಲ ಅವರಿಗೆ ಬೇಕಾಗಿದ್ದು ಅಸೂಯೆ ಅವರಲ್ಲಿದ್ದು ದ್ವೇಷ ಈ ಕಾರಣಕ್ಕೋಸ್ಕರ ಈ ವಿವಾದಗಳು ಪ್ರಾರಂಭ ಆಯಿತು ಮತ್ತು ಸ್ವತಃ ಉಪಮುಖ್ಯಮಂತ್ರಿಗಳೇ ಕಾರ್ಕಳಕ್ಕೆ ಬಂದಾಗ ಮುಂದಿನ ಚುನಾವಣೆಯ ತನಕ ಇದನ್ನು ಉಳಿಸ್ಕೊಳ್ತೀವಿ ಅಂತ ಹೇಳಿದರು ನಾನು ಹಿಂದನ್ನು ಹೇಳಿದ್ದೆ ಪರಶುರಾಮ ಇಂಪಾರ್ಕ್ ಬಿ ಜೆ ಪಿಗೆ ಚುನಾವಣೆ ವಿಷಯ ಅಲ್ಲ ಪರಶುರಾಮ ಇಂಪಾರ್ಕ್ ಕಾರ್ಕಳದ ಪ್ರವಾಸೋದ್ಯಮ ಬಿ ಜೆ ಪಿಗೆ ಪರಶುರಾಮ ಇಂಪಾರ್ಕ್ ಕಾರ್ಕಳದ ಅಭಿವೃದ್ಧಿ ನಮಗಿದು ಚುನಾವಣೆ ವಿಷಯ ಅಲ್ಲ ಚುನಾವಣೆ ವಿಷಯ ಅವ್ರದ್ದು ಆಗಿರ್ಬೋದು ನಮಗಲ್ಲ ನಮಗಿದು ಅಭಿವೃದ್ಧಿ ನಮಗಿದು ಪ್ರವಾಸೋದ್ಯಮ ಈ ಹಿನ್ನೆಲೆಯಲ್ಲಿ ನಾವು ಇದಕ್ಕೆ ಹನ್ನೊಂದನೇ ತಾರೀಕಿಂದ ಚಾಲನೆ ಕೊಡ್ತೇವೆ ಜಿಲ್ಲಾಡಳಿತ ಇದಕ್ಕೆ ಅನುಮತಿಯನ್ನು ಕೊಡಬೇಕು ಮೇಲೆ ನಿನ್ನೆ ಬೆಂಗಳೂರಿನಲ್ಲಿ ಏನೋ ಮಾಲಾಧಾರಿಗಳ ಮೇಲೆ ದಾಳಿಗಳನ್ನು ನಾಡಿ ಮಾಡಿದ್ದಾರೆ ಎನ್ನುವಂಥದ್ದು ಪತ್ರಿಕೆಗಳ ಮುಖಾಂತರ ಮಾಧ್ಯಮಗಳ ಮುಖಾಂತರ ನಂಗೆ ಗೊತ್ತಿದೆ ಪೂರ್ಣ ವಿವರಗಳು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ ಆದರೆ ಈ ಸರ್ಕಾರ ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕಾನೂನು ಸುವ್ಯವಸ್ಥೆಗಳು ಸಂಪೂರ್ಣವಾಗಿ ಹದಗಟ್ಟಿರೋದನ್ನು ನೋಡಿದ್ದೇವೆ ಹೇಗೆ ಬೇಕಾದರೂ ಹಿಂದೂಗಳ ಮೇಲೆ ಹಿಂದೂ ಧಾರ್ಮಿಕ ನಂಬಿಕೆಗಳ ಮೇಲೆ ಅವಹೇಳನ ಮಾಡ್ಬೋದು ಅನ್ನುವಂಥದ್ದು ನಿರಂತರವಾಗಿ ನಡೀತಾ ಬಂದಿದೆ ಅದರ ಮುಂದುವರೆದ ಭಾಗ ಮಾಲಾಧಾರಿಗಳ ಮೇಲೆ ಇವತ್ತು ಹಲ್ಲೆಯನ್ನು ಮಾಡಿರುವಂಥದ್ದು ಸರ್ಕಾರ ಇನ್ನಾದರೂ ಕೂಡ ತುಷ್ಟೀಕರಣದ ನೀತಿಯಿಂದ ಹೊರಗೆ ಬಂದು ಹಿಂದೂ ಭಾವನೆಗಳನ್ನು ರಕ್ಷಣೆ ಮಾಡಲಿಕ್ಕೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು ಸರ್ಕಾರವೇ ಸಂಪೂರ್ಣವಾಗಿ ಸತ್ತೋಗಿದೆ ಅಂತ ಅನ್ನಿಸ್ತಿದೆ ಬರೀ ಗೃಹ ಇಲಾಖೆ ಮಾತ್ರ ಅಲ್ಲ ಸರ್ಕಾರವೇ ಸಂಪೂರ್ಣವಾಗಿ ಸತ್ತೋಗಿದೆ ಅಂತ ಅನ್ನಿಸ್ತಾ ಇದೆ ಸರ್ಕಾರ ತಕ್ಷಣ ಇನ್ನಾದರೂ ತುಷ್ಟೀಕರಣ ನೀತಿಯಿಂದ ಹೊರಗೆ ಬಂದು ಹಿಂದೂ ಭಾವನೆಗಳನ್ನು ಗೌರವಿಸಬೇಕು ಅಂತ ನಾನು ಆಗ್ರಹಿಸಿದೆ ಕೋಗಿಲು ವಿಚಾರದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅನುಮತಿ ಕೊಟ್ಟಿಲ್ಲ ಇವತ್ತು ಅಲ್ಲ ಒಂದೇನು ಅಂತಂದರೆ ಕೋಗಿಲು ಪ್ರಕರಣದಲ್ಲಿ ವಿವಾದಗಳ ಅಲ್ವೇ ಇಲ್ಲ ಯಾರು ಅತಿಕ್ರಮಣ ಮಾಡಿದರೆ ಅವರನ್ನು ಎಬ್ಬಿಸಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇರುವಂಥದ್ದು ಸಿದ್ದರಾಮಯ್ಯನವರು ಅಥವಾ ಕೇರಳದ ಮುಖ್ಯಮಂತ್ರಿಯೋ ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇರುವಂಥದ್ದು ಇಲ್ಲಿಯ ಮಂತ್ರಿಮಂಡಲವೋ ಅಥವಾ ಕೇರಳದ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಆಡಳಿತ ನಡೆಸ್ತಾ ಇದ್ದಾರೋ ಅತಿಕ್ರಮಣಕಾರನ ತೆಗೆಯುವಂಥದ್ದನ್ನ ತಪ್ಪು ಅನ್ನೋದು ಇನ್ನೋರು ಹೇಳೋದು ಅಂತಂದರೆ ನಾಳೆ ಇನ್ಯಾರೋ ಸರ್ಕಾರಿ ಜಾಗದಲ್ಲಿ ಬಂದು ಅತಿಕ್ರಮಣ ಮಾಡ್ತಾರೆ ನಂತರ ಅದನ್ನು ಸಕ್ರಮ ಮಾಡಲಿಕ್ಕಾಗತ್ತಾ ಅಥವಾ ಇನ್ಯಾರೋ ಶೆಡ್ಗಳನ್ನು ಹಾಕ್ತಾರೋ ಇನ್ನೊಂದು ಮನೆಗಳನ್ನು ಕಟ್ಕೊಳ್ಲಿಕ್ಕಾಗತ್ತಾ ಮತ್ತು ಅವ್ರ ರೇಷನ್ ಕಾರ್ಡ್ ಏನಿದೆ ಆಧಾರ್ ಕಾರ್ಡ್ ಇವೆಲ್ಲವೂ ಕೂಡ ವಿವಾದಗಳು ನಡೀತಾ ಇದೆ ಈ ಸರ್ಕಾರದಲ್ಲಿ ಪ್ರತಿಭಟನೆ ಮಾಡಲಿಕ್ಕೂ ಅನುಮತಿಯನ್ನು ಕೊಡೋದಿಲ್ಲ ಅಂತಂದ್ರೆ ಇದೆಂಥ ಸರ್ಕಾರ ಇದು ದ್ವೇಷ ಭಾಷಣ ಇರುವಂಥದ್ದು ದಲಿತರ ಧ್ವನಿಯನ್ನು ಹತ್ತಿಕ್ಕಲಿಕ್ಕೆ ದ್ವೇಷ ಭಾಷಣದ ಮಸೂದೆಯನ್ನು ಮಾಡಿದ್ದು ಸಾರ್ವಜನಿಕರ ಧ್ವನಿಯನ್ನು ಹತ್ತಿಕ್ಕಲಿಕ್ಕೆ ದ್ವೇಷ ಭಾಷಣದ ಮಸೂದೆಯನ್ನು ಪಾಸು ಮಾಡಿದ್ದು ರೈತರ ಧ್ವನಿಯನ್ನು ಹತ್ತಿಕ್ಕಲಿಕ್ಕೆ ಕಾಂಗ್ರೆಸ್ಸಿನ ವಿರುದ್ಧ ಯಾರೂ ಮಾತಾಡಬಾರ್ದು ಅನ್ನುವಂಥ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ ಇದು ಸಂವಿಧಾನದ ವಿರೋಧಿಯಾದಂಥ ಕೃತ್ಯ ಇದನ್ನು ಮುಂದಿನ ದಿನಗಳಲ್ಲಿ ನಾವು ಪ್ರಶ್ನೆ ಮಾಡೇ ಮಾಡ್ತೇವೆ ಇದನ್ನೇನು ಯಾರದೂ ಶಾಶ್ವತ ಅಲ್ಲ ಒಂದು ಪ್ರತಿಭಟನೆ ಮಾಡಲಿಕ್ಕೂ ಸರ್ಕಾರ ಅವಕಾಶವನ್ನು ಕೊಡೋದಿಲ್ಲ ಅಂತಂದರೆ ಇದಕ್ಕಿಂತ ಸರ್ವಾಧಿಕಾರ ಹಿಟ್ಲರ್ ಧೋರಣೆ ಸರಿಯಲ್ಲ ಅಂತ ಬದಲೇಬೇಕಲ್ಲ ಎಲ್ಲದೂ ಬದಲೇ ಬರ್ತದೆ ಎಲ್ಲಿ ತನಕ ಅಂತಂದರೆ ಭಾಷಣ ಮಾತ್ರ ಅಲ್ಲ ಯಾವುದೋ ವ್ಯಾಟ್ಸಪ್ಗಳಲ್ಲಿ ಹಾಕಿದರೆ ಮೊಕದ್ದಮೆಗಳನ್ನು ದಾಖಲಿಸುವಂತಹ ಪೊಲೀಸ್ ಇಲಾಖೆಗಳು ಇವತ್ತು ಇಷ್ಟೆಲ್ಲ ನಾನು ಸರ್ವನಾಶ ಮಾಡಿಬಿಡ್ತೇನೆ ಅಂತ ಹೇಳಿದಾಗ್ಲೂ ಕೂಡ ಎಫ್ ಐ ಆರ್ ಅನ್ನು ಮಾಡೋದಿಲ್ಲ ಅಂತಂದರೆ ದ್ವೇಷ ಭಾಷಣ ಕಾಂಗ್ರೆಸ್ನವ್ರಿಗೆ ಬಿಟ್ಟು ಬುಗಳಿಗೆ ಮಾತ್ರನಾ ದ್ವೇಷ ಭಾಷಣದ ಮಸೂದೆ ಕಾಂಗ್ರೆಸ್ಸಿನ ಪದಾಧಿಕಾರಿಗಳಿಗಲ್ಲ ಉಳಿದವರಿಗೆ ಉಳಿದೋರಿಗೆ ಮಾತ್ರ ಅನ್ನುವಂಥದ್ದನ್ನು ಸರ್ಕಾರ ಹೇಳಬೇಕಾಗತ್ತೆ ಈಗ ಅವರು ದಾಖಲೆ ಮಾಡಲಿಕ್ಕೆ ಹೊರಟಿದ್ದಾರೆ ಮುಖ್ಯಮಂತ್ರಿ ಸುದೀರ್ಘ ಮುಖ್ಯಮಂತ್ರಿ ಮೇಲೆ ಸಮಾವೇಶ ಮಾಡ್ತಾ ಇದ್ದಾರೆ ಅಲ್ಲ ಒಂದು ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಬಿದ್ದಾಗಿದೆ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಕಾಲಹರಣದಲ್ಲೇ ಇದ್ದಾರೆ ದಾಖಲೆ ಎಷ್ಟು ಅವಧಿಯಲ್ಲಿ ದಾಖಲೆ ಇದ್ವಿ ಅನ್ನುವಂಥ ದಾಖಲೆ ಇಲ್ಲ ಹೇಗೆ ಅಧಿಕಾರದಲ್ಲಿ ಇದ್ವಿ ಅನ್ನುವಂಥದ್ದು ಜನ ನೆನಪಿಡುವಂಥದ್ದು ಒಂದು ವರ್ಷ ಎರಡು ವರ್ಷ ಅಧಿಕಾರದಲ್ಲಿದ್ದು ಅಂತವರೇ ಶಾಶ್ವತವಾಗಿ ಜನರಿಗೆ ನೆನ್ಪಿಡುವಂಥ ಕಾರ್ಯಗಳನ್ನು ಮಾಡಿದ್ದಾರೆ ಎಷ್ಟು ದಿನ ಅಧಿಕಾರದಲ್ಲಿದ್ದೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ ಹಾಗಾಗಿ ಮುಖ್ಯಮಂತ್ರಿಗಳು ದಾಖಲೆಗಳನ್ನು ಮಾಡಿದರೆ ದಾಖಲೆಗಳು ಸೇರಿಕೊಳ್ಳಿ ಆದರೆ ತಮ್ಮ ಅಧಿಕಾರಾವಧಿಯಲ್ಲಿ ಎಷ್ಟು ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆಯಿತು ಎಷ್ಟು ಜನ ರೈತರ ಹತ್ಯೆ ಆಯಿತು ಎಷ್ಟು ಕಾನೂನು ಉಲ್ಲಂಘನೆಗಳು ನಡೀತು ಎಷ್ಟು ಸಹಸ್ರ ಕೋಟಿಯ ಭ್ರಷ್ಟಾಚಾರಗಳು ನಡೀತು ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರ ಕೊಡಲಿ ನೋಡಿದ್ರಲ್ಲ ವೀಕ್ಷಕರೇ ಈ ಒಂದು ಘಟನೆಯ ಬಗ್ಗೆ ಶಾಸಕರು ಏನ್ ಹೇಳಿದ್ರಂಬುದು ಅವರು ಹೇಳುವ ಪ್ರಕಾರ ಈ ಒಂದು ಥೀಮ್ ಪಾರ್ಕ್ ನಲ್ಲಿ ಇದೆ ಮಕರ ಸಂಕ್ರಾಂತಿಯ ನಂತರ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಾಗೆ ವಿವಿಧ ಕಾರ್ಯಕ್ರಮಗಳನ್ನು ಕೈಗೊಳ್ತಾರೆ ಅಂತ ಹೇಳಿದ್ದಾರೆ ಬಹುಶಃ ಈ ಒಂದು ಯೋಜನೆಗೆ ಜಿಲ್ಲಾಡಳಿತ ಅನುಮತಿ ಕೊಡ್ಬೇಕನ್ನುವಂತಹ ನಿರ್ಧಾರವನ್ನು ಕೂಡ ಅವರು ಕೈಗೊಂಡಿದ್ದಾರೆ ಇಂತಹ ಒಂದು ಶಾಸಕರ ನಿರ್ಧಾರಕ್ಕೆ ಜಿಲ್ಲಾಡಳಿತ ಯಾವ ಕ್ರಮವನ್ನು ಕೈಗೊಳ್ತದೆ ಎಂಬುದನ್ನು ನಾವು ಕಾದ್ ನೋಡಬೇಕಾಗಿದೆ ಕ್ಯಾಮರಾ ಪರ್ಸನ್ ಶರತ್ ಜೊತೆ ನಳಿನಿಯ ಸುವರ್ಣ ನ್ಯೂಸ್ ಕಾರ್ಕಳ